ಈಗ ನಾವು ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ. ಕಮೆಂಟ್ ಬಾಕ್ಸಲ್ಲಿ ಅಂಕಲ್ ಏನಾರ ಸ್ವೀಟ್ ಮಾಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಇವತ್ತು ಗಸಗಸೆ ಪಾಯಸ ಮಾಡ್ತಾ ಇದ್ದೀನಿ. 15ರಿಂದ 20 ನಿಮಿಷದೊಳಗಡೆ ಗಸಗಸೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. 50 ಗ್ರಾಮ್ ಗಸಗಸೆ, ಒಣಗಿದ ಕೊಬ್ಬರಿ ಒಂದು ಬಟ್ಲು, 300 ಗ್ರಾಮ್ ಬೆಲ್ಲ, 4 ಏಲಕ್ಕಿ, ಬಾದಾಮಿ 10ರಿಂದ 12 ಬಾದಾಮಿ, ಗೋಡಂಬಿ ಒಂದು 8ರಿಂದ 10 ಗೋಡಂಬಿ. ಈಗ ಒಂದು ಚಂಬು ನೀರು ಹಾಕೋಣ. ಈಗ ಬೆಲ್ಲ ಹಾಕೋಣ. ಈಗ ಗಸಗಸೆ 2 ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಇದು ಈಗ 2 ನಿಮಿಷ ಕಾಲ ಹುರ್ಕೊಂಡಿದ್ದೀವಿ. 2 ನಿಮಿಷ ತಣ್ಣಗಾಕಕ್ಕೆ ಬಿಟ್ಬಿಡಿ. ಈಗ ಕೊಬ್ಬರಿ ಹಾಕ್ಕೊಂಡಿದ್ದೀವಿ, ಬಾದಾಮಿ ಹಾಕ್ಕೊಳ್ಳೋಣ, ಗೋಡಂಬಿ, ಏಲಕ್ಕಿ. ಇದು ಈಗ ನುಣ್ಣಗೆ ರುಬ್ಕೊಂಡಾಗಿದೆ. ಇವಾಗ ಮತ್ತೆ ಅದಕ್ಕೆ ಗಸಗಸೆ ಸೇರಿಸ್ಕೊಳ್ಳೋಣ. ಫಸ್ಟ್ ಟೈಮ್ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಸೆಕೆಂಡ್ ಟೈಮ್ ಗ್ರೈಂಡ್ ಮಾಡುವಾಗ ಸ್ವಲ್ಪ ಹಾಲನ್ನು ಬೆರೆಸ್ಕೊಳ್ಳಿ. ಇದು ಈಗ ನುಣ್ಣಗೆ ರುಬ್ಕೊಂಡಾಗಿದೆ. ಈಗ ಪಾತ್ರೆಗೆ ಅರ್ಧ ಲೀಟ್ರ್ ಹಾಲನ್ನು ಹಾಕೊಳ್ಳಿ. ನಾವು ಕಾಯಿಸ್ಕೊಂಡಿರೋ ಹಾಲೇ ತಗೊಂಡಿರೋದು, ಕುದಿಯೋ ಅವಶ್ಯಕತೆ ಇಲ್ಲ. ಈಗ ರುಬ್ಬಿರೋ ಅಂಥ ಗಸಗಸೆ ಮಿಶ್ರಣ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನಾವು ಕಾಯಿಸ್ಕೊಂಡಿರೋ ಅಂಥ ಬೆಲ್ಲದ ಪಾಕವನ್ನು ಇದಕ್ಕೆ ಹಾಕೊಳ್ಳೋಣ. ಈಗ ಒಂದೆರಡು ಸಲ ಈಗ ತಿರ್ಸ್ಕೊಳ್ಳೋಣ. 2ರಿಂದ 3 ನಿಮಿಷ ಕಾಯಕ್ಕೆ ಬಿಟ್ಬಿಡಿ. ಈಗ ಬೇರೆ ಬಾಣಲಿಗೆ 2 ಸ್ಪೂನು ತುಪ್ಪ ಹಾಕೊಳ್ಳೋಣ.
ಈಗ 10ರಿಂದ 15 ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಬಾದಾಮಿ, ಪಿಸ್ತಾ, ಗೋಡಂಬಿ ಹಾಕ್ಕೋಬೋದು. ಈಗ ಇದು ಕುದಿ ಬಂದಿದೆ, ಸ್ಟವ್ ಆಫ್ ಮಾಡಿಬಿಡೋಣ. ಈಗ ನಾವು ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಇದಕ್ಕೆ ಹಾಕ್ಕೊತಾ ಇದ್ದೀವಿ. ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ. ಇದು ಈಗ ಕಪ್ಪಿಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಈಗ ಗಸಗಸೆ ಪಾಯಸ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ ಬನ್ನಿ. ಸಿಂಪಲ್ ಆಗಿ ಸೂಪರಾಗಿ ಬಂದಿದೆ. ನೀವು ಟ್ರೈ ಮಾಡಿ, ರುಚಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಗಸಗಸೆ ಪಾಯಸದ ಮಹತ್ವ ಏನಂದರೆ, ಎದೆ ನೋವಿಗೆ ತುಂಬ ಒಳ್ಳೆಯದು. ಯಾರಿಗೆ ಸರಿಯಾಗಿ ನೈಟಲ್ಲಿ ನಿದ್ದೆ ಬರಲ್ವೋ, ವಾರದಲ್ಲಿ 2 ಸಲ 3 ಸಲ ಊಟ ಆದಮೇಲೆ ಮಲಗೋದಕ್ಕೆ ಮುಂಚೆ ಮಾಡ್ಕೊಂಡು ಕುಡೀರಿ, ಒಳ್ಳೆ ನಿದ್ದೆ ಬರುತ್ತೆ. ನಾನು ಮಾಡಿರೋ ಪಾಯಸ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Appajiya Kai ruchi.